ತೊಕ್ಕೋಟು ಚೆಂಬುಗುಡ್ಡೆಯಲ್ಲಿರುವ Rashtrothana ವಿದ್ಯಾಕೇಂದ್ರ ಮಂಗಳೂರು ಒನ್ನಲ್ಲಿ ಶುಕ್ರವಾರ ರಥಸಪ್ತಮಿ ಕಾರ್ಯಕ್ರಮವನ್ನು ಕ್ರೀಡಾ ಭಾರತಿಯ ಸಹಯೋಗದೊಂದಿಗೆ ಏರ್ಪಡಿಸಲಾಗಿತ್ತು. ಶಾಲೆಯ ದಿವ್ಯಾಸ್ ಹಾಲ್ನಲ್ಲಿ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ನಿತ್ಯ ಪ್ರಾರ್ಥನೆಯ ನಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
दीपो हरतु मे पापं नमोऽस्तु ते। पदः।
ಕಾರ್ಯಕ್ರಮದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಸತೀಶ್ ಕುಂಪಲ, ಕ್ರೀಡಾ ಭಾರತಿಯ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ಭೋಜರಾಜ್ ಕಲ್ಲಡ್ಕ, ನಾರಾಯಣಗುರು ಅಧ್ಯಯನ ಪೀಠ ಮಂಗಳೂರು ವಿಶ್ವವಿದ್ಯಾನಿಲಯದ ಸದಸ್ಯರಾದ ಶ್ರೀಮತಿ ನಮಿತಾ ಶ್ಯಾಮ್ ಅವರು ಅತಿಥಿಗಳಾಗಿ ಪಾಲ್ಗೊಂಡರು. ಈ ಸಂದರ್ಭ ಮಾತನಾಡಿದ ಸತೀಶ್ ಕುಂಪಲ, ಕೃಷ್ಣನ ಸಂದೇಶ ಮತ್ತು ರಾಮನ ಆದರ್ಶದ ಮೇಲೆ ಸರ್ವ ಜನಾಂಗದ ಸರ್ವರಿಗೂ ಗೌರವ ಕೊಡುವಂತಹ ಅತ್ಯಂತ ಸುಸಂಸ್ಕೃತ ಮತ್ತು ರಾಷ್ಟ್ರೀಯ ಪರಂಪರೆಯನ್ನು ಉಳಿಸಿ ಬೆಳೆಸುತ್ತಿರುವ ದೇಶವೆಂದರೆ ಅದು ಭಾರತ ಎಂದರು.
ಕೃಷ್ಣನ ಸಂದೇಶ ಮತ್ತು ರಾಮನ ಆದರ್ಶದ ಮೇಲೆ ಮತ್ತು ಸರ್ವ ಜನಾಂಗದ ಸರ್ವರಿಗೂ ಗೌರವ ಕೊಡುವಂತ ಅತ್ಯಂತ ಸುಸಂಸ್ಕೃತ ಮತ್ತು ರಾಷ್ಟ್ರೀಯ ಪರಂಪರೆಯನ್ನ ಉಳಿಸಿ ಬೆಳೆಸಿರುವಂತ ವಿಶ್ವದಲ್ಲೇ ಯಾವುದಾದ್ರೂ ದೇಶ ಇದ್ರೆ ಅದು ಭಾರತ. ಆ ಭಾರತದಲ್ಲಿ ಹುಟ್ಟಿರುವಂತ ನಾವೇ ನಿಜವಾಗಿ ಪುಣ್ಯವಂತರು. ಇಷ್ಟು ಮಕ್ಕಳಿಗೆ ಈ ರೀತಿಯ ಶಿಕ್ಷಣವನ್ನ ಕೊಡುವುದರ ಮುಖಾಂತರ ಈ ಒಂದು ಪರಿಸರವನ್ನ ಸದಾ ಒಳ್ಳೆಯ ರೀತಿಯಲ್ಲಿ ಕಾಪಾಡುವಂತ ಕೆಲಸವನ್ನ Rashtrothana ಪರಿಷತ್ ಮಾಡಿದೆ ಅಂತ ತಿಳ್ಕೊಂಡಿದ್ದೇನೆ. ಈ ಬರುವಂತ ಎಲ್ಲ ಮಕ್ಕಳಿಗೆ ನನ್ನ ಕಿವಿ ಮಾತು, ನಾವು ಯಾವಾಗ ಗುರು ಹಿರಿಯರಿಗೆ ಗೌರವ ಕೊಡ್ತೇವೆ, ನಾವು ಯಾವಾಗ ನಮ್ಮ ಪಾಠ ಕಲಿ ಕಲಿಸಿದಂತ ಶಿಕ್ಷಕರ ಬಗ್ಗೆ ಗೌರವ ಇಟ್ಕೊಳ್ತೇವೆ, ನಾವು ಯಾವಾಗ ನಮ್ಮ ಶಿಕ್ಷಣ ಸಂಸ್ಥೆಯ ಮೇಲೆ ಪ್ರೀತಿ ಇಟ್ಟುಕೊಳ್ತೇವೆ, ನಾವು ಯಾವಾಗ ನಮ್ಮ ತಂದೆ ತಾಯಿ ನಮ್ಮ ಬಂಧು ಬಳಗದವರ ಅವರ ಪ್ರೀತಿಗೆ ಪಾತ್ರರಾಗ್ತೇವೆ, ನಾವು ಯಾವಾಗ ದೇಶದ ಮೇಲೆ ಪ್ರೀತಿ ಇಡ್ತೇವೆ, ಯಾವಾಗ ನಮ್ಮ ನಮ್ಮ ಧರ್ಮ, ಅದು ಧರ್ಮ ಯಾವುದೇ ಆಗಿರ್ಲಿ, ಅವರವರ ಧರ್ಮಕ್ಕೆ ನಾನೇನು ಹೇಳಲಿಕ್ಕೆ ಹೋಗುದಿಲ್ಲ. ಅವರವರ ಧರ್ಮವನ್ನು ಅವರ ಅತ್ಯಂತ ಪ್ರೀತಿ ಗೌರವದಿಂದ ನೋಡುವಂತದ್ದು ಕೂಡ ನಮ್ಮ ಜವಾಬ್ದಾರಿ. ಅದಾದಾಗ ಮಾತ್ರ ನಮ್ಮ ಸಮಾಜ ಒಳ್ಳೆಯ ರೀತಿಯಲ್ಲಿ ಮುಂದೆ ಹೋಗ್ಲಿಕ್ಕೆ ಸಾಧ್ಯ.
ನಂತರ ಸಾಮೂಹಿಕ ಸೂರ್ಯ ನಮಸ್ಕಾರದಲ್ಲಿ ಅತಿಥಿ ಗಣ್ಯರು, ಶಾಲೆಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಶಿಕ್ಷಕ ಶಿಕ್ಷಕೇತರ ಬಂಧುಗಳು ಬಹಳ ಆಸಕ್ತಿಯಿಂದ ಪಾಲ್ಗೊಂಡರು.
ॐ रां मित्राय नमः। ॐ रूं सूर्याय नमः।
ಕಾರ್ಯಕ್ರಮದ ವೇದಿಕೆಯಲ್ಲಿ ಸಂಸ್ಥೆಯ ಪ್ರಧಾನಾಚಾರ್ಯರಾದ ಶ್ರೀಮತಿ ವಿದ್ಯಾ ಕಾಮಜ್ಜಿ ಉಪಸ್ಥಿತರಿದ್ದರು. ಉಪ ಪ್ರಧಾನಾಚಾರ್ಯರಾದ ಶ್ರೀಮತಿ ನಯನ ಬಿಆರ್, ಕಾರ್ಯನಿರ್ವಹಣಾಧಿಕಾರಿ ಪ್ರಖ್ಯಾತ ರೈ ಪಾಲ್ಗೊಂಡರು. ಶ್ರೀಮತಿ ಮಮತಾ ಎಚ್ ಅವರು ಕಾರ್ಯಕ್ರಮ ನಿರೂಪಿಸಿ ಅತಿಥಿಗಳನ್ನು ಸ್ವಾಗತಿಸಿದರೆ ಶ್ರೀಮತಿ ನಯನ ಬಿಆರ್ ಧನ್ಯವಾದವಿತ್ತರು. ವಂದೇ ಮಾತರಂ ಗೀತೆಯೊಂದಿಗೆ ಕಾರ್ಯಕ್ರಮ ಮುಕ್ತಾಯವಾಯಿತು.
शीतला। शुभ्रज्योत्स्ना पुलकितयामिनी पुल्लकुसुमितद्रुमदलशोभिनी।